ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು ನೀವು ನೋಡ್ಬೋದು ಹಿಂದೆ ಬೆಳಕಿದೆ. ಆ್ಯಕ್ಚುಲಿ ನಾನಿವತ್ತು ವ್ಲಾಗನ್ನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ 2 o'clock ಆಗಿದೆ. ಸೊ ನಾನು ಲಂಚ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಲಂಚ್ ಇವತ್ತು ನಾನು ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೆ. ಟೈಮ್ ಇಲ್ಲದೆ ಇದ್ದಿದ್ದರಿಂದ ನಾನು ಇವತ್ತು ಜಸ್ಟ್ khara pongalನ ಮಾಡ್ತಾಯಿದ್ದೀನಿ. ರಾತ್ರಿ dinnerಗೆ ಏನಾದರೂ ಬೇರೆ ನಾನು ಪ್ರಿಪೇರ್ ಮಾಡಬೇಕು. ನೋಡೋಣ, ಜಾಸ್ತಿ ದಿನ ಆಯಿತು ನಮ್ಮ ಮನೇಲಿ chapati ಎಲ್ಲ ಮಾಡಿ. ಸೊ ಹಾಗಾಗಿ ಇವತ್ತು ರಾತ್ರಿ dinnerಗೆ ನಾನು chapati ಮತ್ತು beetroot ಪಲ್ಯನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಇವತ್ತಿನ ವ್ಲಾಗ್ನ ನಾನು ಇವತ್ತು ಸಂಜೆ dinner ಪ್ರಿಪ್ರೇಷನ್ವರೆಗೂ ಶೂಟ್ ಮಾಡ್ತೀನಿ. ಈಗ ನಾನು ವಿತೌಟ್ ಎನಿ ಡಿಲೇ ಬೇಗ ನಾನು ಲಂಚನ್ನು ಪ್ರಿಪೇರ್ ಮಾಡ್ಕೊಳ್ತೀನಿ. khara pongal ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇಲ್ಲಿ ಲಿಂಕ್ ಬರುತ್ತೆ, ಇಲ್ಲಿ ಚೆಕ್ ಮಾಡಿ ನೋಡಿ. ಇಲ್ಲಿ ಮಿಸ್ ಆಯಿತು ಅಂದರೆ ಡೆಫಿನೆಟ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ನಾನಿವತ್ತು khara pongal 3 ಜನಕ್ಕೆ ಮಾಡ್ತಾ ಇದ್ದಿರೋದ್ರಿಂದ ಎರಡು ಅಂದರೆ ಹೆಸರುಬೇಳೆ ಮತ್ತು ಅಕ್ಕಿ ಎರಡೂ ಸೇರಿ 1 ಗ್ಲಾಸ್ ಅಷ್ಟು ತೊಗೊಂಡಿದ್ದೀನಿ. ಈಗ ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಮಾಡಿಬಿಡ್ತೀನಿ. ಇವಾಗ ನಾನು ಮಸಾಲ ಮಜ್ಜಿಗೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾವು ಎವ್ರಿ ಡೇ butter milk ಅಥವಾ ಮಜ್ಜಿಗೆನ ಕುಡಿತೀವಿ. ಇವತ್ತು ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಯಾವ ಥರ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಮಸಾಲ ಮಜ್ಜಿಗೆಗೆ ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ನಾನೀಗ ಬ್ಲೆಂಡರ್ಗೆ ಹಾಕಿ ಮಜ್ಜಿಗೆ ಜೊತೆ ಬ್ಲೆಂಡ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಉಪ್ಪು ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪನೇ ತೊಗೊಂಡಿದ್ದೀನಿ ನಾನು. ಅದಾದಮೇಲೆ ಮೊಸರು. ಮೊಸರು ನಾನಿವತ್ತು ಮನೆಯಲ್ಲಿ ಮಾಡಿರೋದನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಅರ್ಧ ಗ್ಲಾಸ್ ಅಷ್ಟು ನೀರು. ಈಗ ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ತೀನಿ. ಈಗ butter milk ರೆಡಿ ಆಗಿದೆ. ಈ ನೊರೆನೆಲ್ಲ ನೀವು ಸೆಗ್ರಿಗೇಟ್ ಮಾಡಿ ಬೇಕಂದರೆ ಬಟರ್ ಮಾಡ್ಬೋದು. ಬಟ್ ನಾನು ಇದಕ್ಕೆ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀನಿ, ಅದಕ್ಕೋಸ್ಕರ ಆಗಲ್ಲ. ಇದನ್ನು ನಾನು ಸಪ್ರೇಟ್ ಮಾಡಿ ಸರ್ವ್ ಮಾಡ್ತೀನಿ. ಪ್ರೆಷರ್ ಕೂಡ ಇಳ್ದಿದೆ.
ನಾನಿವತ್ತು ತೆಂಗಿನಕಾಯಿ ಅದೆಲ್ಲ ಏನೂ ಯೂಸ್ ಮಾಡಿಲ್ಲ, ನಾರ್ಮಲಾಗಿ ಮಾಡಿದ್ದೀನಿ because time shortage ಇತ್ತು, ಅದಕ್ಕೋಸ್ಕರ. ಆ್ಯಕ್ಚುಲಿ ನಾನಿವತ್ತು ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ಲಂಚ್ ಪ್ರಿಪ್ರೇಷನ್ ಮಾಡೋದು ಲೇಟ್ ಆಯಿತು. ನಾರ್ಮಲಿ ನಾನು ಇಷ್ಟೊತ್ತಿಗೆಲ್ಲ ಊಟ ಮಾಡಿಬಿಡ್ತೀನಿ, ಬಟ್ ಇವತ್ತು ಲೇಟ್ ಆಯಿತು. ಏನೂ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ it happens. So ಈಗ ಬೇಗ ಇದೊಂದು 2 ನಿಮಿಷ ಈ ಥರ ಓಪನ್ ಆಗಿಟ್ಟು ನಾನು ಕುಕ್ ಮಾಡಿಕೊಂಡು ಬೇಗ ನಾನು ಲಂಚನ್ನು ಮಾಡ್ತೀನಿ. ಇವತ್ತು ನಾನು pongal ಜೊತೆ ಮಸಾಲ ಮಜ್ಜಿಗೆನ ತಗೊಳ್ತಾ ಇದ್ದೀನಿ. ನನ್ನ ಇವತ್ತಿನ lunch khara pongal ಆ್ಯಂಡ್ ಮಸಾಲ ಮಜ್ಜಿಗೆ ರೆಡಿಯಾಗಿದೆ. ಈಗ ಬೇಗ ಹೋಗಿ ನಾನು ಲಂಚನ್ನು ಮಾಡ್ಕೊಂಡು ಬರ್ತೀನಿ. ಲಂಚ್ ಆದಮೇಲೆ ಈಗ ಸಿಗ್ತಾ ಇದ್ದೀನಿ ನಿಮಗೆ. ಆ್ಯಕ್ಚುಲಿ ಸ್ವಲ್ಪ ಕೆಲಸ ಇತ್ತು, ಅದರಲ್ಲಿ ಬ್ಯುಸಿ ಇದ್ದೆ ಆ್ಯಂಡ್ ನಿಮ್ಮ ಕಮೆಂಟ್ಸ್ ಎಲ್ಲ ತುಂಬಾ ಬಂದಿತ್ತು, ಅದಕ್ಕೆಲ್ಲ ರಿಪ್ಲೈ ಮಾಡ್ಕೊಂಡಿದ್ದೆ, ಹಾಗಾಗಿ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಈಗ ಟೈಮ್ ಬಂದು 7:10 ಆಗಿದೆ. ಆ್ಯಂಡ್ ಈಗ ನಾನು dinner ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಹೇಳ್ದಾಗೆ ನಾನು ಇವತ್ತು dinner ಗೆ chapati ಮತ್ತು beetroot ಪಲ್ಯ ಮಾಡ್ತಾ ಇದ್ದೀನಿ. ಸೊ beetroot ಪಲ್ಯ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ನಾನಿವಾಗ chapati ಗೆ ಹಿಟ್ಟನ್ನು ಕಲಿಸ್ಕೊಳ್ತೀನಿ. ಆ್ಯಂಡ್ ಬಿಫೋರ್ that ಇಲ್ಲಿ ಹಾಲು ಕಾಯಿಸ್ತಾ ಇದ್ದೀನಿ ಕಾಫಿ ಮಾಡೋದಕ್ಕೆ ಅಂತ. ಹಾಲು ಕಾಯೋಷ್ಟೊತ್ತಿಗೆ ನಾನು ಬೆಳಗ್ಗೆಯಿಂದ ಇವಾಗಿನವರೆಗೂ ಕ್ಲೀನ್ ಮಾಡಿಟ್ಟಿರೋ ಪಾತ್ರೆಗಳನ್ನೆಲ್ಲ ಅದರ ಪ್ಲೇಸ್ನಲ್ಲಿ ಇಟ್ಬಿಡ್ತೀನಿ, because ಸಿಂಕ್ನಲ್ಲಿ ಇನ್ನೂ ಒಂದಷ್ಟಿದೆ. ಸೊ ತೊಳೆದ್ಬಿಟ್ಟು ಇಡೋದಕ್ಕೆ ಮತ್ತೆ ಅದೆಲ್ಲ ಒದ್ದೆ ಆಗುತ್ತೆ, ಅದಕ್ಕೋಸ್ಕರ ಈಗ ಅದನ್ನು ನಾನು ಜೋಡಿಸ್ಕೊಂಡ್ಬಿಡ್ತೀನಿ. ಪಾತ್ರೆಗಳನ್ನೆಲ್ಲ ಜೋಡಿಸೋದಾಯ್ತು. ಈಗ ಕಾಫಿ ಕುಡ್ದ್ಬಿಡ್ತೀನಿ. ಯಾವಾಗಲೂ ಅದನ್ನು ವ್ಲಾಗಲ್ಲಿ ತೋರಿಸ್ತಾ ಇದ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಶೂಟ್ ಮಾಡಲ್ಲ, ಆಮೇಲೆ ಸಿಗ್ತೀನಿ.
ಈಗ ಕಾಫಿ ಆದಮೇಲೆ chapati ಗೆ ಅಂತ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಹಿಟ್ಟನ್ನು ಜಾಸ್ತಿ ಹೊತ್ತು ನೆನೆಸಿಡೋದ್ರಿಂದ chapati ಸಾಫ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ಫಸ್ಟು ನಾನು ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಈಗ ಹಿಟ್ಟು ಕಲಸಿದ್ದಾಯಿತು. ನೆಕ್ಸ್ಟು beetroot ಪಲ್ಯನ ಮಾಡ್ಕೊಳ್ತೀನಿ.
ಮೊದಲಿಗೆ ಕಡಾಯಿನಲ್ಲಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ.
ಒಂದು 2 ಟೇಬಲ್ ಸ್ಪೂನಷ್ಟು ಸಾಕು, ಜಾಸ್ತಿ ಬೇಡ. beetroot ನ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವರು ತುರಿದಾಕ್ತಾರೆ, ನಾನಿಲ್ಲಿ ಇವತ್ತು ಕಟ್ ಮಾಡಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ತುರಿದಿರೋದು ಇಷ್ಟ ಅಂದರೆ ತುರಿದು ಕೂಡ ಹಾಕ್ಕೊಳ್ಬೋದು. ಈಗ ಇದನ್ನು ಎಣ್ಣೆಯಲ್ಲಿ ಒಂದು 2 ನಿಮಿಷ ಚೆನ್ನಾಗಿ fry ಮಾಡ್ಕೊಳ್ಳೋಣ. 2 ನಿಮಿಷ ಇದನ್ನು ಚೆನ್ನಾಗಿ fry ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು 1 ಗ್ಲಾಸ್ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. beetroot ಸ್ವೀಟ್ ಇರೋದ್ರಿಂದ ಸ್ವಲ್ಪ ಇದಕ್ಕೆ ಉಪ್ಪು ಖಾರ ಜಾಸ್ತಿನೇ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ನಿಮಗೆ ಸ್ವೀಟ್ ಇಷ್ಟ ಇದ್ದರೆ ನೀವು ಕಡಿಮೆ ಕೂಡ ಹಾಕ್ಕೊಳ್ಬೋದು. ನಮ್ಮ ಮನೇಲಿ ಸ್ವೀಟ್ ಇಷ್ಟಪಡಲ್ಲ, ಅದಕ್ಕೋಸ್ಕರ ಉಪ್ಪು ಖಾರನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡರ್ ಒಂದು 2 ಟೀ ಸ್ಪೂನಷ್ಟು, ಅರಿಶಿನ ಸ್ವಲ್ಪ. ಕ್ಲೋಸ್ ಮಾಡಿ beetroot ಚೆನ್ನಾಗಿ ಕುಕ್ ಆಗೋವರೆಗೂ ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಮಿನಿಮಮ್ ಅಂದರೂ ಒಂದು 20 ನಿಮಿಷ ಬೇಕು, because ನಾನು ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ಇಟ್ಟು ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ 20 ನಿಮಿಷ ಬೇಕಾಗುತ್ತೆ. ಈಗ 20 ಮಿನಿಟ್ಸ್ ಆಗಿದೆ. ನೀವು ನೋಡ್ಬೋದು ನೀರೆಲ್ಲ ಅಬ್ಸಾರ್ಬ್ ಆಗಿದೆ. ಈಗ ನಾನು ಇದಕ್ಕೆ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ, ಇದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಾಗಿದೆ. ಇದಕ್ಕೆ ಒಗ್ಗರಣೆನ ಹಾಕ್ಕೊಳ್ತೀನಿ ನಾನು. ಒಗ್ಗರಣೆಗೆ ನಾನು ಜಸ್ಟ್ ಇಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕರಿಬೇವನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಈಗ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಾಗಿದೆ. ಈಗ ಇದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಈಗ beetroot ಪಲ್ಯ ರೆಡಿಯಾಗಿದೆ. ನೆಕ್ಸ್ಟು ನಾನು ಬೇಗ ಹೋಗಿ chapati ನ ಮಾಡ್ಕೊಳ್ತೀನಿ. ಸೊ ನನ್ನ dinner ರೆಡಿಯಾಗಿದೆ. ಇದನ್ನು ಬೇಗ ಹೋಗಿ ನಾನು ಎಂಜಾಯ್ ಮಾಡ್ತೀನಿ. ಇದೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.